ಕ್ರಿಸ್ತಶಕ ಸಾವಿರದ ಏಳುನೂರ ತೊಂಬತ್ತಾರು, ಇಂದಿನ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಸಂಗೊಳ್ಳಿ ಎಂಬ ಚಿಕ್ಕ ಹಳ್ಳಿ. ಬಡ ಆದರೆ ಸ್ವಾಭಿಮಾನಿ ಕುಟುಂಬದಲ್ಲಿ ಒಂದು ಮಗು ಹುಟ್ಟಿತು. ಅದೇ ಮಗು ಮುಂದೆ ಬ್ರಿಟಿಷರ ನಿದ್ದೆ ಕೆಡಿಸುವ ಕನ್ನಡ ನಾಡಿನ ಹೆಮ್ಮೆಯ ವೀರನಾಗಲಿದೆ ಎಂದು ಯಾರಿಗೂ ಗೊತ್ತಿರಲಿಲ್ಲ. ಆ ಮಗುವಿನ ಹೆಸರು ರಾಯಣ್ಣ. ಬಾಲ್ಯದಲ್ಲೇ ರಾಯಣ್ಣನಿಗೆ ಅನ್ಯಾಯ ಕಂಡರೆ ಸಹಿಸಲಾಗುತ್ತಿರಲಿಲ್ಲ. ಯಾರನ್ನಾದರೂ ಬಲಹೀನನ ಮೇಲೆ ದಬ್ಬಾಳಿಕೆ ಮಾಡಿದರೆ ಆತನ ಕಣ್ಣು ಕೆಂಪಾಗುತ್ತಿತ್ತು. ಆಟಗಳಲ್ಲೂ ಆತ ಕತ್ತಿ ಗುರಾಣಿ ಹಿಡಿದು ಯುದ್ಧ ಮಾಡುವಂತೆ ಆಡುತ್ತಿದ್ದ. ಅವನ ತಾಯಿ ಹೇಳುತ್ತಿದ್ದಳು, ಮಗನೇ, ಧೈರ್ಯವೇ ನಿಜವಾದ ಸಂಪತ್ತು.
My brave carry our values of courage and honor
ಅದೇ ಮಾತು ರಾಯಣ್ಣನ ಜೀವನದ ದಾರಿ ತೋರಿಸಿತು. ಯುವಕನಾಗುತ್ತಿದ್ದಂತೆ ರಾಯಣ್ಣನ ದೇಹ ಬಲಿಷ್ಠವಾಗಿತ್ತು, ಮನಸ್ಸು ಉರಿಯುವಂತಿತ್ತು. ಅವನು ಕುದುರೆ ಸವಾರಿ, ಕತ್ತಿಯುದ್ಧ, ಗುಪ್ತ ಚಲನೆಗಳಲ್ಲಿ ಪರಿಣತಿ ಪಡೆದುಕೊಂಡ. ಅದೇ ಸಮಯದಲ್ಲಿ ಉತ್ತರ ಕರ್ನಾಟಕದಲ್ಲಿ ಒಂದು ಮಹತ್ವದ ಶಕ್ತಿಯಿತ್ತು, ಕಿತ್ತೂರು ಸಂಸ್ಥಾನ. ಕಿತ್ತೂರು ಸಂಸ್ಥಾನದ ಅಧಿಪತಿ ರಾಣಿ ಚೆನ್ನಮ್ಮ. ಬ್ರಿಟಿಷರು ಭಾರತದ ಸಂಸ್ಥಾನಗಳನ್ನು ಒಂದೊಂದಾಗಿ ತಮ್ಮ ವಶಕ್ಕೆ ತೆಗೆದುಕೊಳ್ಳುತ್ತಿದ್ದರು. ಕಿತ್ತೂರು ಕೂಡ ಅವರ ಕಣ್ಣಲ್ಲಿತ್ತು. ರಾಯಣ್ಣ ಕಿತ್ತೂರು ಸೇನೆಗೆ ಸೇರುತ್ತಾನೆ. ಅಲ್ಲಿ ಅವನ ಶೌರ್ಯ, ನಿಷ್ಠೆ, ಧೈರ್ಯ ಎಲ್ಲರಿಗೂ ಗೊತ್ತಾಗುತ್ತದೆ. ರಾಣಿ ಚೆನ್ನಮ್ಮ ರಾಯಣ್ಣನನ್ನು ಕೇವಲ ಸೈನಿಕನಂತೆ ಅಲ್ಲ, ತಮ್ಮ ಮಗನಂತೆ ನೋಡುತ್ತಿದ್ದರು. ಚೆನ್ನಮ್ಮ ಹೇಳಿದರು, ರಾಯಣ್ಣ, ಈ ಮಣ್ಣಿಗೆ ತಲೆಯೊಗ್ಗಿಸುವುದಿಲ್ಲ, ನಾವು ಸೋತರೂ ಗುಲಾಮರಾಗುವುದಿಲ್ಲ.
Are the true crowns of our people. Stand firm, Rayan.
Rayanna ಉತ್ತರಿಸಿದ, Rani, ಈ ಜೀವ ಇರೋವರೆಗೂ ಬ್ರಿಟಿಷರಿಗೆ Kittur ಸಿಗೋದಿಲ್ಲ.
Your Highness, with courage, valor, and unwavering loyalty to our land, I pledge my life to protect Kittur Samsthana.
ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ British ಅಧಿಕಾರಿಗಳು ಕಿತ್ತೂರಿಗೆ ಬಂದು ನಿಮ್ಮ ಸಂಸ್ಥಾನ ಬ್ರಿಟಿಷರ ಆಳ್ವಿಕೆಗೆ ಸೇರಬೇಕು ಎಂದು ಆದೇಶಿಸಿದರು.
By order of the British East India Company, Kittur Samsthana is hereby annexed under British rule.
ಚೆನ್ನಮ್ಮ ನಿರಾಕರಿಸಿದಳು. ಯುದ್ಧ ಆರಂಭವಾಯಿತು. ಕಿತ್ತೂರು ಕೋಟೆ ಯುದ್ಧ ಭೂಮಿಯಾಯಿತು. ರಾಯಣ್ಣ ಕುದುರೆಯ ಮೇಲೆ ಹಾರಾಡುತ್ತಾ ಶತ್ರು ಸೇನೆಗೆ ಮಿಂಚಿನಂತೆ ಬೀಳುತ್ತಿದ್ದ. ಬ್ರಿಟಿಷ್ ಅಧಿಕಾರಿ ಥ್ಯಾಕರೆ ಕೊಲ್ಲಲ್ಪಟ್ಟನು. ಇಡೀ ಬ್ರಿಟಿಷ್ ಸೇನೆ ಬೆಚ್ಚಿ ಬಿದ್ದಿತು. ಆದರೆ ದ್ರೋಹ, ಕಿತ್ತೂರಿನ ಒಳಗಿನಿಂದಲೇ ದ್ರೋಹಗಡಯಿತು. ರಾಣಿ ಚೆನ್ನಮ್ಮ ಬಂಧಿತಳಾದಳು. ಕಿತ್ತೂರು ಬ್ರಿಟಿಷರ ಕೈಗೆ ಬಿದ್ದಿತು. ಆ ದಿನ ರಾಯಣ್ಣ ಕಣ್ಣಲ್ಲಿ ನೀರು. ಆದರೆ ಆ ನೀರು ದುಃಖದದು ಅಲ್ಲ, ಪ್ರತೀಕಾರದದು. ಅವನು ಪ್ರಮಾಣ ಮಾಡಿದ, ಚೆನ್ನಮ್ಮನ ಬಂಧನಕ್ಕೆ ಪ್ರತೀಕಾರ ತೀರಿಸುತ್ತೇನೆ, ಬ್ರಿಟಿಷರು ನೆಮ್ಮದಿಯಾಗಿ ನಿದ್ರೆ ಮಾಡುವುದಿಲ್ಲ. ಅದೇ ದಿನದಿಂದ ಗೆರಿಲ್ಲಾ ಯುದ್ಧ ಆರಂಭ.
ರಾಯಣ್ಣ ನೇರ ಯುದ್ಧ ಬಿಟ್ಟನು. ಅವನು ಕಾಡು ಬೆಟ್ಟಗಳನ್ನು ತನ್ನ ಶಕ್ತಿಯಾಗಿ ಮಾಡಿಕೊಂಡ. ಬ್ರಿಟಿಷ್ ಖಜಾನೆ ಲೂಟಿ, ತೆರಿಗೆ ವಸೂಲಿ ನಿಲ್ಲಿಸುವುದು, ಜನರಿಗೆ ಧೈರ್ಯ ತುಂಬುವುದು, ಬ್ರಿಟಿಷ್ ಅಧಿಕಾರಿಗಳಿಗೆ ಭೀತಿ ಹುಟ್ಟಿಸುವುದು. ಜನರು ರಾಯಣ್ಣನನ್ನು ಜನರ ವೀರ, ಕಾಡಿನ ಹುಲಿ ಎಂದು ಕರೆಯತೊಡಗಿದರು. ಬ್ರಿಟಿಷ್ ಸರ್ಕಾರಕ್ಕೆ ರಾಯಣ್ಣ ದೊಡ್ಡ ತಲೆನೋವಾಗಿದ್ದ. ದುರದೃಷ್ಟವಶಾತ್ ಹಣ ಮತ್ತು ಭಯಕ್ಕೆ ಕೆಲವರು ರಾಯಣ್ಣನ ಗುಪ್ತ ಚಲನೆಯನ್ನು ಬಯಲಿಗೆಳೆದರು.
Land and money will be rewarded to anyone who captures and hands over the rebel.
ಸಾವಿರದ ಎಂಟುನೂರ ಮೂವತ್ತರಲ್ಲಿ ರಾಯಣ್ಣ ಬಂಧಿತನಾದ. ಅವನನ್ನು ಬೆಳಗಾವಿಗೆ ಕರೆಯೊಯ್ಯಲಾಯಿತು. ಕೈಕಟ್ಟು, ಕಾಲ್ಕಟ್ಟು, ಆದರೂ ಮುಖದಲ್ಲಿ ಭಯ ಇರಲಿಲ್ಲ.
I stand unchained, judged on my chains, not these mere metal.
British ಅಧಿಕಾರಿ ಕೇಳಿದ, ನೀನು ಏಕೆ ಹೋರಾಡಿದೆ?
Why did you fight against the British?
ರಾಯಣ್ಣ ಉತ್ತರಿಸಿದ, ನನ್ನ ಮಣ್ಣಿಗಾಗಿ. ನಿಮ್ಮ ಸರ್ಕಾರಕ್ಕಿಂತ ನನ್ನ ಜನ ನನಗೆ ದೊಡ್ಡವರು. ಹದಿನೆಂಟು ನೂರ ಇಪ್ಪತ್ತೊಂದು ಜನವರಿ ಇಪ್ಪತ್ತಾರು, ಬೆಳಗಾವಿ. ಸಂಗೊಳ್ಳಿ ರಾಯಣ್ಣನಿಗೆ ಮರಣದಂಡನೆ ವಿಧಿಸಲಾಯಿತು. ಕಂಬಕ್ಕೆ ಕಟ್ಟುವಾಗಲೂ ಅವನ ಕಣ್ಣಲ್ಲಿ ಹೆಮ್ಮೆ. ಅವನು ಕೊನೆಯಾಗಿ ಹೇಳಿದ ಮಾತುಗಳು ಜನಪ್ರಚಾರ: ನಾನು ಸಾಯಬಹುದು, ಆದರೆ ಈ ದೇಶದ ಸ್ವಾತಂತ್ರ್ಯದ ಬೆಂಕಿ ಎಂದಿಗೂ ಆರೋದಿಲ್ಲ.
ರಾಯ, ಕುತ್ತಿಗೆಗೆ ಹಗ್ಗ ಬೀಳ ಹೊತ್ತಿನ ಅದು ಎದಿ ನಡಗದ ಹಾಂಗ ನಿಂತರು ಈ ನಿನ್ನ ಗುಂಡಿಗೆ. ಎಂಥ ಗುಂಡಿಗೆನೋ ಯಪ್ಪ.
ವೀರನ ಪ್ರಾಣ ಹಾರಿಹೋಯಿತು, ಆದರೆ ಅವನ ಹೆಸರು ಅಮರವಾಗಿ ಉಳಿಯಿತು. ಸಂಗೊಳ್ಳಿ ರಾಯಣ್ಣ ಒಬ್ಬ ವ್ಯಕ್ತಿಯಲ್ಲ, ಅವನು ಚಳುವಳಿ. ಇಂದೂ ಕೂಡ ಕನ್ನಡ ನಾಡಿನ ಪ್ರತಿ ಸ್ವಾಭಿಮಾನಿ ಹೃದಯದಲ್ಲಿ ಅವನ ಹೆಸರು ಜೀವಂತವಿದೆ. ಸ್ವಾತಂತ್ರ್ಯ ಹೋರಾಟಗಾರ, ಧೈರ್ಯದ ಪ್ರತೀಕ, ದ್ರೋಹದ ವಿರುದ್ಧದ ಸಂಕೇತ. ಇತಿಹಾಸದಲ್ಲಿ ಕೆಲವರು ಬದುಕುತ್ತಾರೆ, ಕೆಲವರು ಅಮರರಾಗುತ್ತಾರೆ. ಸಂಗೊಳ್ಳಿ ರಾಯಣ್ಣ ಅಮರನಾದ ವೀರ.